Hi friends, welcome to my channel Info from Bharat. ನೀವೇನಾದರೂ bigg boss Kannada season 11ರ ವೀಕ್ಷಕರಾಗಿದ್ದರೆ ತಪ್ಪದೇ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ನಿಮ್ಮ ನೆಚ್ಚಿನ ಸ್ಪರ್ಧಿ ಯಾರು ಅನ್ನೋದನ್ನು ಕಾಮೆಂಟಲ್ಲಿ ತಿಳಿಸಿ. Bigg boss Kannada season 11 grand ಫಿನಾಲೆಗೆ ಇನ್ನೂ ಎರಡೇ ದಿನ ಉಳಿದಿದ್ದು, ವಿನ್ನರ್ ಯಾರಾಗ್ತಾರೆ ಅನ್ನೋ ಕುತೂಹಲ ವೀಕ್ಷಕರಲ್ಲಿ ಹೆಚ್ಚಿದೆ. ತಮ್ಮ ನೆಚ್ಚಿನ ಸ್ಪರ್ಧಿಯನ್ನು ಗೆಲ್ಲಿಸಲು ಈಗಾಗಲೇ ವೀಕ್ಷಕರು ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ವೋಟ್ ಮಾಡುತ್ತಿದ್ದು, ಕ್ಷಣ ಕ್ಷಣಕ್ಕೂ ವೋಟಿಂಗ್ ರಿಸಲ್ಟ್ ಬದಲಾಗುತ್ತಿದೆ. ಸದ್ಯ ನಮಗೆ ಸಿಕ್ಕಿರುವ ಮಾಹಿತಿಯ ಪ್ರಕಾರ ವೋಟಿಂಗ್ ರಿಸಲ್ಟ್ ಹೀಗಿದೆ. ಸದ್ಯ 6 ಜನರ ಪೈಕಿ ಮೂರನೇ ದಿನದ ವೋಟಿಂಗ್ನಲ್ಲಿ mokshita ಅವರು ಮೇಲುಗೈ ಸಾಧಿಸಿದ್ದಾರೆ. ಮೂರನೇ ದಿನದಲ್ಲಿ ಮೋಕ್ಷಿತಾಗೆ ಬರೋಬ್ಬರಿ 23% ವೋಟ್ ಬಿದ್ದಿದ್ದು, ಎರಡನೆಯವರಾಗಿ ಹನುಮಂತು 20% ವೋಟ್ಗಳನ್ನು ಪಡೆದಿದ್ದಾರೆ. ಆನಂತರ trivikram ಅವರಿಗೆ 18% ವೋಟ್ಗಳು ಬಿದ್ದಿದ್ದು, ಉಗ್ರಂ ಮಂಜು ಅವರಿಗೆ 13, bhavyagowda ಅವರಿಗೆ 15 ಹಾಗೂ ರಜತ್ ಅವರಿಗೆ 11% ವೋಟ್ಗಳು ಬಿದ್ದಿವೆ. ಇದಿಷ್ಟು ಸದ್ಯ ಮೂರನೇ ದಿನದ ಅಂತ್ಯಕ್ಕೆ ಬಿದ್ದಂಥ ವೋಟ್ನ ಫಲಿತಾಂಶವಾಗಿದ್ದು, ಇದು ಯಾವ ಕ್ಷಣದಲ್ಲಿ ಬೇಕಾದರೂ ಚೇಂಜ್ ಆಗಬಹುದು. ಇದಾಗಿತ್ತು ಫ್ರೆಂಡ್ಸ್ ಇವತ್ತಿನ ವಿಡಿಯೋ. ಇದೇ ರೀತಿ ಇನ್ನೂ ಹೆಚ್ಚಿನ ವಿಡಿಯೋಗಳಿಗೆ ಈ ಚಾನಲ್ನ ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಸಿಗೋಣ. Thank you.